Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫಸ್ಟು ಸಾರಿ ಕೇಳಿಬಿಡ್ತೀನಿ, ಯಾಕೆಂದರೆ ಇವಾಗೆಲ್ಲ ಸ್ವಲ್ಪ ವ್ಲಾಗ್ಗಳು ಲೇಟಾಗಿ ಶೇರ್ ಆಗ್ತಿದೆ. ಯಾಕೆ ಅನ್ನೋ ಕಾರಣನ ಹೇಳ್ಬಿಡ್ತೀನಿ. ಏನಿಲ್ಲ, ನಾವು ಊರಿಗೆ ಬಂದಿದ್ದೀವಿ. ಸೊ ಊರಲ್ಲಿ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ಮು. ನನಗೆ ಇಲ್ಲಿ ಫೈವ್ ಜಿ ಸಿಗ್ತಾ ಇಲ್ಲ, ಬರೀ ಫೋರ್ ಜಿ ಸಿಗ್ತಾ ಇದೆ. ಸೊ ಅದರಲ್ಲೂ ಕೂಡ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗ್ತಿಲ್ಲ ನನಗೆ. ಸೊ ಅಷ್ಟೊಂದು ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ವ್ಲಾಗ್ಗಳು ಸ್ವಲ್ಪ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ಗುರುವಾರ ಮತ್ತು ಶುಕ್ರವಾರ ಎರಡು ದಿನದ ವ್ಲಾಗನ್ನು ಕೂಡ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಗುರುವಾರ ನಮ್ಮ ಮನೆಯವರು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದಾರೆ. ಒಂದು ಮೊನ್ನೆ ರೀಸೆಂಟಾಗಿ ಹಿಟ್ಟು ಜಲ್ಡಿ ಹಿಡಿದಿಟ್ಟಿದ್ವಲ್ವ ಹಸುಗಳಿಗೆ ಅಂತ ಹೇಳ್ಬಿಟ್ಟು, ಆ ಹಸುಗಳಿಗೆ ಹಿಟ್ಟು ಮತ್ತು ಮನೆಯಲ್ಲಿ ಸಿಲಿಂಡರ್ ಖಾಲಿಯಾಗಿದೆ ಅಂತ ಅತ್ತೆ ಫೋನ್ ಮಾಡಿದರು. ಅದೆರಡು ತೊಗೊಂಡ್ಬಿಟ್ಟು ಹೊರಟಿದ್ದಾರೆ. ಇನ್ನು ನನ್ನ ಮಕ್ಕಳದ್ದು ಸ್ಕೂಲ್ ರಜೆ ಇದೆ ಅಲ್ವಾ, ಸೊ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಮುಂದೆ ಸಿಲಿಂಡರ್ ಮೇಲೆ ಕೂತ್ಕೋತಾಳಂತೆ, ನನ್ನ ಮಗ ಹಿಂದೆ ಹಿಟ್ಟಿನ ಮೇಲೆ ಕೂತ್ಕೋತಾನಂತೆ. ಸೊ ಆ ಥರ ಅವರಿಬ್ಬರ ಮಧ್ಯೆ ಜಗಳ ಸ್ಟಾರ್ಟ್ ಆಗಿತ್ತು. ನಮ್ಮ ಮನೆಯವ್ರು ಬೇಡಪ್ಪ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಅವ್ರಿಗೆ ಅದನ್ನು ಬ್ಯಾಲೆನ್ಸ್ ಮಾಡೋದೇ ಸ್ವಲ್ಪ ಹೆವಿ ಅನ್ಸುತ್ತೆ. ಯಾಕೆ ಅಂತಂದರೆ ಹಿಟ್ಟು ಸ್ವಲ್ಪ ಲೋಡಿಲ್ಲ, ತುಂಬ ಇರೋದ್ರಿಂದ. ಇನ್ನು ಈ ಮಕ್ಕಳನ್ನ ಕರ್ಕೊಂಡು ಹೋಗೋದು ಎಲ್ಲಿದಲ್ವ, ಆದರೆ ಅವರಿಬ್ರಿಗೇನೋ ಒಂಥರ ಖುಷಿ ಅಜ್ಜ ಅಜ್ಜಿ ಊರಿಗೆ ಹೋಗೋದಕ್ಕೆ ಅಂತ ಬಿಟ್ಟು ಜಗಳ ತೆಗೆದಿದ್ರು. ನಮ್ಮ ಮನೆಯವರು ಏನೋ ಹೇಳ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಅವ್ರು ಹೊರಟಿದ್ದಾರೆ. ಇನ್ನು ಅವ್ರಿಗೆ ಸ್ವಲ್ಪ ಜಮೀನಲ್ಲಿ ಕೆಲಸ ಕೂಡ ಇತ್ತು ಅಂತ ಹೇಳ್ಬಿಟ್ಟು, ಹಾಗೆ ರಾಣೆಬೆನ್ನೂರಲ್ಲಿ ಏನೋ ಹೊಲದ್ದು ಸ್ವಲ್ಪ ಕೆಲಸ ಇದೆ ಅಂತ ಉತ್ತಾರ ಏನೋ ಮಾಡಿಸೋದು, ಸೊ ಅದೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. ಇನ್ನು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಂಗಿ ಮಗಳು ಮತ್ತು ನನ್ನ ಮಗಳು ಇಬ್ಬರನ್ನು ಅಕ್ಕನ ಮನೇಲಿ ಬಿಟ್ಟಿದ್ದೀನಿ. ನನ್ನ ಮಗನ ಮಾತ್ರ ಕರ್ಕೊಂಡು ಬಂದಿದ್ದೀನಿ. ಇವತ್ತು ಏನಕ್ಕೆ ಬಂದಿದ್ದೀವಿ ಅಂತಂದರೆ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ ನಾವು ಯಾವಾಗಲೂ ಬಟ್ಟೆ ಶಾಪಿಂಗು ಭವಾನಿ ಟೆಕ್ಸ್ಟೈಲ್ಸಲ್ಲೇ ಮಾಡ್ತೀವಿ. ಸೊ ನಮಗೆ ವರ್ತೇಬಲ್ ರೇಟಲ್ಲಿ ಸಿಗುತ್ತೆ. ಸೊ ಕ್ವಾಲಿಟಿನೂ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ, ಅಲ್ಲಿ ಬಟ್ಟೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗಾಡಿನ ನೆರಳಲ್ಲಿ ಹಾಕ್ಬಿಟ್ಟು ಸೊ ವಾಕ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ವ್ಲಾಗು. ಸೊ ಎರಡು ದಿನದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿದ್ನಲ್ವ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆ ಬಟ್ಟೆ ಎಲ್ಲ ತೊಗೊಂಡು ಬರೋಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದಿದ್ದರು. ರಾಣೆಬೆನ್ನೂರಲ್ಲಿ ಅವರು ಹೋಗಿದ್ದ ಕೆಲಸ ಆಗಲಿಲ್ವಂತೆ. ಸೊ ಹಂಗಾಗಿ ಬೇಗನೆ ಬಂದಿದ್ದರು. ಬಂದ ತಕ್ಷಣ ಊರಿಗೆ ಹೋಗೋದು ನಾಳೆ ಬೆಳಗ್ಗೆ ಅಂತ ಹೇಳಿದರು. ಆಮೇಲೆ ಬಟ್ಟೆ ವಾಶ್ ಮಾಡೋದು, ಬಟ್ಟೆ ಎತ್ತಿಡೋದು, ಇದೇ ಕೆಲಸನೇ ಆಯಿತು ನನಗೆ. ಮತ್ತೆ ವಿಡಿಯೋ ಮಾಡೋದಕ್ಕೇ ಆಗಲಿಲ್ಲ. ಇನ್ನು ತಂದಿರೋ ಬಟ್ಟೆಗಳನ್ನು ಸಹ ನಿಮಗೆ ತೋರಿಸೋದಕ್ಕಾಗಲಿಲ್ಲ. ಅದನ್ನು ನಾನು ಹಬ್ಬದ ದಿನಾನೇ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಮಕ್ಕಳಿಗೆ ಮತ್ತು ನಮ್ಮ ಮನೆಯವರಿಗೆ ಮಾತ್ರ ಬಟ್ಟೆ ತಂದಿರೋದು. ಇನ್ನು ನೆಕ್ಸ್ಟು ಶುಕ್ರವಾರ ಆಗಿರೋದ್ರಿಂದ ಅದರ ಪೀರಿಯಡ್ ಎಂಡ್ ಡೇ ಆಗಿತ್ತು. ಸೊ ಹಾಗಾಗಿ ಪ್ರತಿ ಶುಕ್ರವಾರ ಮಂಗಳವಾರ ತಲೆ ಸ್ನಾನ ಮಾಡ್ತೀನಿ. ಸೊ ಶುಕ್ರವಾರ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರದ್ದು ಫೋಟೋಗಳನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಅರ್ಶಿಣದ ನೀರು ಹಾಕ್ಕೊಂಡು ದೇವ್ರ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ದೇವ್ರ ಜಗಲಿನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ದೇವ್ರ ಫೋಟೋ ಒರೆಸೋದಕ್ಕೇ ಬೇರೆ ವಸ್ತ್ರ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತೀನಿ. ಹಾಗೆ ದೇವ್ರ ಮನೆ ಮತ್ತು ಜಗಲಿ ಅದನ್ನೆಲ್ಲ ಒರೆಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟೆ ಬೇರೆ ವಸ್ತ್ರನ ಇಟ್ಕೊಂಡಿದ್ದೀನಿ. ಇವೆರಡೂ ನಾನು ಹೇಗೆ ಗೊತ್ತು ಹಿಡಿತೀನಿ, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತಂದರೆ ದೇವ್ರ ಫೋಟೋ ಎಲ್ಲ ಒರೆಸೋದಕ್ಕೆ ಒಂದು ಸ್ವಲ್ಪ ದೊಡ್ಡ ವಸ್ತ್ರ ತೊಗೊಳ್ತೀನಿ, ಜಗಲಿ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಚಿಕ್ಕ ವಸ್ತ್ರ ತೊಗೊಳ್ತೀನಿ. ಸೊ ಹಾಗಾಗಿ ನನಗೆ ಗೊತ್ತಾಗ್ಬಿಡತ್ತೆ. ಸೊ ನಾನು ತರುವಾಗ ಎರಡು ರೀತಿ ವಸ್ತ್ರಗಳನ್ನ ತರ್ತೀನಿ, ಒಂದು ದೊಡ್ಡ ವಸ್ತ್ರ, ಇನ್ನೊಂದು ಚಿಕ್ಕ ವಸ್ತ್ರ ಅಂತ ಹೇಳಿ ತರ್ತೀನಿ. ಹಾಗಾಗಿ ನನಗದು ಬೇಗ ಗೊತ್ತಾಗುತ್ತೆ. ಸೊ ಇವಾಗ ದೊಡ್ಡ ವಸ್ತ್ರ ತೊಗೊಂಡು ದೇವ್ರ ಫೋಟೋನೆಲ್ಲ ಅರ್ಶಿಣದ ನೀರಲ್ಲೇ ನೀಟಾಗಿ ಒರೆಸ್ಕೊಂಡೆ. ಅದಾದಮೇಲೆ ದೇವ್ರದ್ದು ಟೈಲ್ಸು ಅದೇನೋ ಇರುತ್ತೆ, ಸೊ ಅದನ್ನೆಲ್ಲ ಪ್ರತಿ ವಾರನೂ ಕೂಡ ನಾನು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸೊ ಇವಾಗ ಅರ್ಶಿಣದ ನೀರಲ್ಲೇ ಹಾಕ್ಕೊಂಡೆ. ಅರ್ಶಿಣದ ನೀರನ್ನು ಮಾತ್ರ ಬಳಸಿ, ಉಪ್ಪು ಹಾಕೋದಕ್ಕೆ ಹೋಗಬೇಡಿ. ಅದಾದಮೇಲೆ ದೇವ್ರದ್ದು ಮುಖ ಅದನ್ನೆಲ್ಲ ತೊಳಿಬೇಕಲ್ವ, ಸೊ ಹಾಗಾಗಿ ದೇವ್ರ ಮುಖ ತೊಳೆಯೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸಬೀನಾ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಸಬೀನಾ ಪೌಡ್ರ್ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಅಂದರೆ ನಾವು ಅರ್ಶಿಣ ಕುಂಕುಮ ಹಚ್ಚಿದಾಗೆಲ್ಲ ಆ ಒಂದು ಡಿಸೈನಲ್ಲೆಲ್ಲ ಹೋಗ್ಬಿಟ್ಟಿರುತ್ತಲ್ವ, ಸೊ ಇದನ್ನು ಹಾಕಿ ತಿಕ್ಕೋದ್ರಿಂದ ಅದೆಲ್ಲ ಬಂದ್ಬಿಡುತ್ತೆ. ತುಂಬಾ ಮೆಸ್ಸಿ ಮೆಸ್ಸಿ ಆಗಿದೆ, ಅಂದರೆ ತುಂಬ ಗಲೀಜಾಗಿತ್ತು ದೇವ್ರ ಮುಖ. ಅಂದರೆ ನೀವು ಹಲ್ಲು ತಿಕ್ಕೋ ಬ್ರಷ್ ಇರುತ್ತಲ್ವ, ಸೊ ಅದನ್ನು ಯೂಸ್ ಮಾಡಿ. ಬಟ್ ನಾನು ಪ್ರತಿ ವಾರ ತೊಳೆಯೋದ್ರಿಂದ ಅಷ್ಟೊಂದಾಗಿ ಏನು ಗಲೀಜಾಗಿರೋದಿಲ್ಲ. ಹಾಗಾಗಿ ನಾನು ಕೈ ಬೆರಳುಗಳಿಂದನೇ ಸಹ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಏನಾದರೂ ಪೀರಿಯಡ್ ಟೈಮ್ ಬಂದುಬಿಟ್ಟು ಮಿಡ್ಲಲ್ಲಿ ಪೂಜೆ ಮಾಡಿರಲ್ಲ ಒಂದೊಂದು ವೀಕು ಅಂದಾಗ ಮಾತ್ರ ನಾನು ಅದನ್ನು ಒಂದು ಸ್ವಲ್ಪ ಬ್ರಷ್ ಹಾಕಿಬಿಟ್ಟು ತೊಳಿತೀನಿ. ಬಟ್ ಇವತ್ತು ನಾನೇನು ಬ್ರಷ್ ಹಾಕ್ತಿಲ್ಲ, ಜಸ್ಟ್ ಕೈಯಲ್ಲೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸಬೀನಾ ಪೌಡ್ರ್ ಹಾಕ್ಬಿಟ್ಟು ಕೈಯಲ್ಲೇ ಉಜ್ಜಿದ್ರೆ ನೀಟಾಗಿ ಶೈನಿಂಗ್ ಬರುತ್ತೆ ನೋಡಿ. ಇವಾಗ ಒಂದು ವಸ್ತ್ರ ತೊಗೊಂಡು ನೀಟಾಗಿ ಒರೆಸ್ಕೊಳ್ತಾ, ಅಂದರೆ ನಮ್ಮ ಮನೆಯವ್ರದ್ದು ಒಂದು ಕಾಟನ್ ಬನೀನ್ ಇಟ್ಕೊಂಡ್ಬಿಟ್ಟಿದ್ದೀನಿ ದೇವ್ರದ್ದು, ಆಮೇಲೆ ದೇವ್ರದ್ದು ಐಟಮ್ಸ್ಗಳು ತೊಳೆದೆಲ್ಲ ವಾಶ್ ಮಾಡ್ಕೊಳ್ಳೋದಕ್ಕೆ. ಅದಾದಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡ್ಕೊಂಡ್ಬಿಡ್ತೀನಿ. ದೇವ್ರ ಫೋಟೋಗಳೆಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಅದಾದಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡಿಕೊಂಡು ಅದರೊಳಗಡೆ ನಾನು ಕಾಯಿನನ್ನು ಹಾಕ್ಕೊಳ್ತೀನಿ. ಸೊ ನಾನು ಐದರ ಕಾಯಿನನ್ನು ಹಾಕ್ಕೊಂಡಿದ್ದೀನಿ. ಐದರದ್ದೇ ಹಾಕಬೇಕಂತೇನಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ಏನಾದರೂ ಹಾಕಿ ಅರಿಶಿನ ಕುಂಕುಮ ಮತ್ತು ಒಂದು ಹೂವು ಹಾಕಿ, ಹೂವು ಹಾಕೋದು ಮಿಸ್ ಆಗಿದೆ. ಸೊ ನೀವು ಪ್ರತಿನಿತ್ಯ ಕಳಸ ಪೂಜೆ ಮಾಡುವಾಗ ಇದಿಷ್ಟು ಐಟಮ್ಸ್ಗಳನ್ನ ಹಾಕಿದರೆ ಸಾಕು. ಅದಾದಮೇಲೆ ದೇವ್ರ ಮುಖನ ಅಲಂಕಾರ ಮಾಡ್ಕೊಳ್ತೀನಿ. ಫಸ್ಟು ನಾನು ಗಂಧನ ಹಚ್ಕೊಳ್ತೀನಿ. ಗಂಧ ಹಚ್ಕೊಳ್ಳೋದ್ರಿಂದ ಅರಿಶಿನ ಕುಂಕುಮ ಎಲ್ಲ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಅಂದರೆ ಪ್ರತಿನಿತ್ಯ ನಾವು ಪೂಜೆ ಮಾಡಿದಾಗ ಇವಾಗ ತಾನೇ ಫ್ರೆಶ್ ಆಗಿ ಕಳಸ ಕೂರಿಸಿದ್ದಾರೇನೋ ಅನ್ನೋ ಥರ ಫೀಲ್ ಬರುತ್ತೆ. ಹಾಗೆ ಕಿವಿಯೋಲೆ ಅದನ್ನೆಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಕಳಸ ಪ್ರತಿಷ್ಠಾಪನೆ ಮಾಡಿದ್ನಲ್ವ, ಕಳಸಕ್ಕೆ ನಾನು ಎಲೆಗಳನ್ನ ಇಟ್ಕೊಳ್ತಾ ಇದ್ದೀನಿ. ಕಳಸಕ್ಕೆ ಯಾವಾಗಲೂ ಮಾವಿನ ಎಲೆಗಳನ್ನ ಇಡಬೇಕು, ಇಲ್ಲಾಂದರೆ ವೀಳ್ಯದೆಲೆಗಳನ್ನ ಇಡಬೇಕು, ತುಂಬಾ ಶ್ರೇಷ್ಠ. ಸೊ ನಾನಿಲ್ಲಿ ಒಂಬತ್ತು ಮಾವಿನ ಎಲೆಗಳನ್ನ ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಂಡ್ಬಿಡ್ತೀನಿ. ಕಳಸ ಒಂದು ಸತಿ ಕಾಯಿ ಕೂರಿಸಿದ್ಮೇಲೆ ಪದೇ ಪದೇ ಎತ್ತಿ ಇಳಿಸೋದು ಆ ಥರದ್ದೆಲ್ಲ ಮಾಡಬಾರ್ದು. ಬಟ್ ಇದು ಸ್ವಲ್ಪ ಗ್ಯಾಪ್ ಇರೋದ್ರಿಂದ ನೀಟಾಗಿ ನಾವು ಎಲೆಗಳನ್ನ ಸರಿಸ್ಕೊಂಡು ಇಟ್ಕೋಬೋದು, ಕಾಯಿನ ಅಲ್ಲಾಡಿಸ್ದೇನೆ ಇಟ್ಕೋಬೋದು. ಅದಾದಮೇಲೆ ನಾನು ದೇವರ ಮುಖನೂ ಕೂಡ ಕೂರಿಸ್ಕೊಂಡ್ಬಿಡ್ತೀನಿ. ನೋಡಿ, ನಮ್ಮ ಒಂದು ದೇವಿ ಮುಖ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನಾನು ಇಷ್ಟೇ ಮುದ್ದಾಗಿನೇ ಅಲಂಕಾರ ಮಾಡೋದು. ಏನಾದರೂ ಫಂಕ್ಷನ್ ಇದೆ ಅಂದರೆ ಲಕ್ಷ್ಮೀ ಕಳಸ ದೊಡ್ಡದಾಗಿ ಕೂರಿಸ್ತೇವಲ್ವ ಮಂಗಳಗೌರಿ ಪೂಜೆ, ಆಮೇಲೆ ಲಕ್ಷ್ಮೀ ಪೂಜೆ, ಆ ಥರ ಮಾಡಿದಾಗ ಮಾತ್ರ ನಾನು ಕಣ್ಣಿಗೆಲ್ಲ ಅಲಂಕಾರ ಮಾಡ್ಕೊಳ್ತೀನಿ. ಹಾಗೆ ದೇವರಿಗೆ ನೀವು ಮನೆಯಲ್ಲೇ ಒಂದು ಕಳಸ ಕೂರಿಸಿದ್ರು ಕೂಡ ಅದಕ್ಕೆ ತಾಳಿ ಹಾಕೋದನ್ನು ಮಿಸ್ ಮಾಡಬೇಡಿ. ಬಂಗಾರದ್ದೇ ಅಂತ ಅಲ್ಲ. ಸೊ ನಿಮ್ಮ ಮನೆಯಲ್ಲಿ ತಾಳಿ ಇಲ್ಲ ಅಂದರೆ ಒಂದು ಅರಿಶಿಣದ ದಾರದಲ್ಲಿ, ಐದು ಎಳೆ ಅರಿಶಿಣದ ದಾರದಲ್ಲಿ ಒಂದು ಅರಿಶಿಣದ ಕೊಂಬನ್ನಾದರೂ ಕಟ್ಟಿ ಹಾಕಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಕಳಶ ಕೂರಿಸಿದಾಗ ಕತ್ತಲ್ಲಿ ದೇವಿಗೆ ಮಾಂಗಲ್ಯ ಇಲ್ಲದೆ ಕೂರಿಸ್ಬೇಡಿ. ಸೊ ಮಾಂಗಲ್ಯ ಹಾಕಿ ನಾನು ಒಂದು ಜೊತೆ ಸಣ್ಣ ತಾಳಿಗಳನ್ನ ತಗೊಂಡಿದ್ದೆ. ಅದು ಸುಮಾರು ವರ್ಷಗಳಾಯ್ತಂದ್ರೆ ನಾನು ಮಂಗಳಗೌರಿ ಪೂಜೆ ಮಾಡ್ತಿದ್ನಲ್ವ ವ್ರತ ಹಿಡಿದು, ಅವಾಗಲೇ ನಾನು ಎರಡು ಚಿಕ್ಕ ಚಿಕ್ಕ ತಾಳಿ ತೊಗೊಂಡಿದ್ದೆ. ಆ ತಾಳಿಗೆ ಜಸ್ಟ್ ಒಂದು ಎರಡೂವರೆ ಸಾವಿರ ಏನೋ ಕೊಟ್ಟಿದ್ದೆ ನಾನು ಅಷ್ಟೇ. ಹಾಗೆ ನಾನು ನಂದು ಒಂದೇನೋ ಕೋರಿಕೆ ಇತ್ತು, ಆ ಕೋರಿಕೆಗೋಸ್ಕರ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ತುಪ್ಪದ ದೀಪ ಹಚ್ತೀನಿ ಅಂತ ಹೇಳಿದೆ. ಐದು ವಾರ ಹೇಳ್ಕೊಂಡಿದ್ದೆ. ಬಟ್ ನಾನು ತುಪ್ಪದ ಡಬ್ಬಿ ತೊಗೊಂಡು ಬಂದು ಆ ತುಪ್ಪ ಖಾಲಿ ಆಗೋ ತನಕ ಹಚ್ಚಿದ್ದೀನಿ. ಆ ಎಲ್ಲ ಪೂಜೆ ಆದಮೇಲೆ ಶಿವನಿಗೆ ನಾನು ಜಲಾಭಿಷೇಕ ಮಾಡ್ತೀನಿ. ಶಿವನಿಗೆ ತುಂಬಾ ಪ್ರಿಯವಾಗಿದ್ದು ಅಂತಂದ್ರೆ ಜಲಾಶಿ ಜಲಾಭಿಷೇಕ. ಬಟ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಮಾಡಲ್ಲ, ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಶಿವನಿಗೆ ಜಲಾಭಿಷೇಕ ಮಾಡಿಕೊಂಡು ಮತ್ತೆ ಇನ್ನೊಂದು ಸಾರಿ ಪೂಜೆ ಮಾಡ್ತೀನಿ. ಶಿವನಿಗೆ ಬರುವಂಥ ಒಂದು ಹತ್ತು ಹನ್ನೊಂದು ಮಂತ್ರಗಳನ್ನ ಹೇಳ್ತೀನಿ. ಸೊ ಏನೂ ಮಂತ್ರಗಳು ಬರಲಿಲ್ಲ ಅಂತಂದರೆ ನೀವು ಓಂ ಶಿವಾಯ ನಮಃ ಅಂತ ಹೇಳಿ, ಅಥವಾ ಶಿವನಿಗೆ ಎಷ್ಟೊಂದು ಹೆಸರುಗಳಿದೆ ಆ ಹೆಸರುಗಳನ್ನೆಲ್ಲ ಜಪ ಮಾಡಿಕೊಂಡು ಕೂಡ ನೀವು ಶಿವನ ಪೂಜೆಯನ್ನು ಮಾಡ್ಬೋದು. ನಾನು ಕೂಡ ಅದೇ ರೀತಿ ಮಾಡ್ತೀನಿ. ಶಿವನ ನಾನಾ ಹಲವು ಹೆಸರುಗಳನ್ನ ಜಪ ಮಾಡಿಕೊಂಡೇ ಮಾಡ್ತೀನಿ. ಅದಾದಮೇಲೆ ಶಿವನಿಗೆ ಪೂಜೆ ಮಾಡಿ ಶಿವನಿಗೆ ತುಂಬ ಪ್ರಿಯವಾಗಿರುವಂಥ ತುಂಬಿ ಹೂವನ್ನು ಏರಿಸ್ತೀನಿ. ತುಮ್ ಶಿವನಿಗೆ ಬಿಲ್ವಪತ್ರೆ ಎಷ್ಟಿಷ್ಟನೋ ಅಷ್ಟೇ ಇಷ್ಟ ತುಂಬೆ ಹೂವು. ಸೊ ತುಂಬೆ ಹೂವನ್ನು ಶಿವನಿಗೆ ಅರ್ಪಣೆ ಮಾಡಿ ನಾವೇನಕ್ಕೆ ಕೋ ಏನೇ ಕೋರಿಕೆ ಇಟ್ಟರೂ ಕೂಡ ನೆರವೇರಿಸ್ತಾನೆ ಅನ್ನೋ ಒಂದು ಭಾವನೆ. ಸೊ ಪೂಜೆ ಎಲ್ಲ ಮುಗಿಸಿ ನಮಸ್ಕಾರ ಮಾಡಿಕೊಂಡು, ಮನುಷ್ಯ ಅಂದಮೇಲೆ ಸಕಲ ತಪ್ಪುಗಳನ್ನ ಮಾಡೇ ಮಾಡ್ತೀವಿ. ಸೊ ಅದನ್ನೆಲ್ಲ ಮನ್ನಿಸ್ಬಿಡಪ್ಪ ಅಂತ ಹೇಳ್ಬಿಟ್ಟು ಒಂದು ನಮಸ್ಕಾರ ಮಾಡಿಕೊಂಡೆ. ಸೊ ಇದಾಗಿತ್ತು ಇವತ್ತಿನ ಸಿಂಪಲ್ ಪೂಜೆ. ಪ್ರತಿ ಶುಕ್ರವಾರ ಮತ್ತು ಮಂಗಳವಾರದ ಸಿಂಪಲ್ ಪೂಜೆ ನಂದು. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಪುಳಿಯೋಗರೆ ಗೊಜ್ಜಿತ್ತು. ಸೊ ನಿನ್ನಿದೇನೆ ಸ್ವಲ್ಪ, ಹಾಗಾಗಿ ಎಕ್ಸ್ಟ್ರಾ ಏನು ಅಂತ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಊರಿಗೆ ಹೋಗ್ತಿದ್ದೀವಲ್ವ, ಇದನ್ನೆಲ್ಲ ಖಾಲಿ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಅದೇ ಗೊಜ್ಜಿಗೆನೆ ಸ್ವಲ್ಪ ಬಿಸಿ ರೈಸ್ ಮಾಡಿದೆ. ನಮ್ಮ ಮನೆಯವ್ರು ಊಟ ಮಾಡಿ ಎದ್ರು, ಮಕ್ಕಳದು ಆಲ್ರೆಡಿ ಆಯಿತು. ಸೊ ಇನ್ನು ನಮ್ಮ ಮನೆಯವರು ಊಟ ಮಾಡಿರೋ ಬಿಟ್ಟ ತಟ್ಟೆಯಲ್ಲಿ ನಾವು ಊಟ ಮಾಡೋದು ಎಷ್ಟು ಪುಣ್ಯದ ಕೆಲಸ ಅಲ್ವಾ, ನಿಜವಾಗ ಅದೊಂದು ಭಾಗ್ಯ ಅಂತಲೇ ಹೇಳ್ಬೋದು. ನಾನಂತೂ ಇನ್ನೂ ಒಂಥರ ಉಡಾಳಿ ಅಂತಲೇ ಹೇಳ್ಬೋದು, ಯಾಕೆಂದರೆ ಅವ್ರು ಉಣ್ಣುವಾಗ ಬೇಕು ಬೇಕು ಅಂತಲೇ ಕಾಡಿಸಿ ಅವ್ರ ಜೊತೆ ಎಲ್ಲ ತುತ್ತಿಡಿಸ್ಕೊಂಡು ಊಟ ಮಾಡ್ತಾಯಿದ್ದೆ. ಬಟ್ ಇವಾಗ ಪೂಜೆ ಎಲ್ಲ ಮುಗಿಸಿದ್ನಲ್ವ, ಸ್ವಲ್ಪ ಲೇಟ್ ಆಯಿತು, ಅವ್ರದ್ದು ಆಲ್ರೆಡಿ ಊಟ ಆಗಿತ್ತು. ಸೊ ಊಟ ಎಲ್ಲ ಮುಗಿಸಿ ನಾನು ಕೂಡ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಕ್ಕ ಮನೆಗೆ ತಂಗಿ ಮಗಳನ್ನ ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇವತ್ತು ಊರಿಗೆ ನನ್ನ ಮಕ್ಕಳು ನಾವು ಮಾತ್ರ ಹೋಗ್ತೀವಿ, ತಂಗಿ ಮಗಳು ಬಂದ್ಬಿಟ್ಟು ಅಕ್ಕ ಮನೆಯಲ್ಲೇ ಇರ್ತಾಳೆ. ಸೊ ಅವಳು ಊಟ ಮಾಡ್ತಾ ಇದ್ಲು ಅಂತ ಹೇಳ್ಬಿಟ್ಟು ಕೈ ತುತ್ತು ಕೊಡ್ತಾ ಇದ್ಲು, ಅದಂತೂ ಅಮೃತ ಬಿಡಿ. ಸೊ ಅವಳಂತೂ ಯಾವಾಗಲೂ ಕೈ ತುತ್ತು ಕೊಡ್ತಾನೆ ಇರ್ತಾಳೆ, ಸುಮಾರು ಸಾರಿ ಕೊಡ್ತಿರ್ತಾಳೆ, ಅದಂತೂ ಅಮೃತಕ್ಕೆ ಸಮ ನನಗೆ. ಅದಾದಮೇಲೆ ಊರಿಗೆ ಹೊರಟ್ಬಿಟ್ಟು ರೆಡಿ ಆದ್ವಿ ನೋಡಿ. ಒಂದು ಸಾಂಗ್ ಕೇಳ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೆ. ನನ್ನ ಮಗಳಿಗೆ ಒಂಥರ ಜಲಸಿ, ನಿನಗೊಬ್ನಿಗೆ ಏನೋ ಡ್ಯಾನ್ಸ್ ಬರೋದು ನಾನು ಮಾಡ್ತೀನಿ ಅಂತಬಿಟ್ಟು ಮಾಡ್ತಾಯಿದ್ಲು. ನನ್ನ ಗಾಡಿಯಲ್ಲಿ ಬರ್ರಿ ಅಂದರೆ ಯಾರೂ ಕೂಡ ಬರ್ತಿಲ್ಲ, ನನ್ನ ಗಾಡೀಲಿ ಬರೀ ಲಗೇಜ್ ಮಾತ್ರ. ಸೊ ಅವರೆಲ್ಲ ಅವ್ರ ಪಪ್ಪ ಗಾಡೀಲಿ ಹೋಗ್ತಾರೆ.
ಯಾಕೆ ಅಂತ ಕೇಳ್ತೀರಾ? ಯಾಕೆ ಅಂತಂದರೆ ನನ್ನ ಗಾಡಿ ಸ್ವಲ್ಪ ಲಿಮಿಟಲ್ಲಿ ಹೋಗುತ್ತೆ. ಸೊ ಲಾಸ್ಟ್ ಅಂದರೆ ತರ್ಟಿ ಫೈವ್ ಅಷ್ಟೇ, ಅಂದರೆ ಸೆಕೆಂಡ್ ಗೇರಲ್ಲಿ ಹಾಕ್ಕೊಂಡ್ರೆ ತರ್ಟಿ ಫೈವ್ವರೆಗೂ ಮಾತ್ರ ಇದು ಹೋಗೋದು, ಅದ್ರ ಮುಂದೆ ಹೋಗಲ್ಲ. ಬಟ್ ಅವ್ರ ಪಪ್ಪನ ಗಾಡಿ ಇದಕ್ಕಿಂತ ಸ್ವಲ್ಪ ಸ್ಪೀಡಾಗಿ ಹೋಗುತ್ತೆ. ಸೊ ಬೇಗ ಹೋಗ್ಬಿಟ್ಟು ರೀಚ್ ಆಗ್ಬೋದು. ಆಮೇಲೆ ದಾರಿಯಲ್ಲಿ ನನ್ನನ್ನೆಲ್ಲ ರೇಗಿಸ್ಕೊಳ್ತಾ ಹೋಗ್ಬೋದು. ಸೊ ನೋಡಿ, ನಾನು ಹೊರಟ್ವಿ, ನಾವು ಫಸ್ಟು, ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಅವ್ರ ಪಪ್ಪನ ಗಾಡಿ ಚೂಸ್ ಮಾಡ್ಕೊಂಡಿದ್ದಾರೆ. ನನ್ನ ಗಾಡೀಲಿ ನಾನು ಒಬ್ಬಳೇ ಹೋಗ್ತಿದ್ದೀನಿ. ಸೊ ಹೊರಡೋ ಮುನ್ನ ಸಖತ್ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಮಿಡ್ಲಲ್ಲಿ ಅಂದರೆ ಹರಿಹರ ಬೈಪಾಸಲ್ಲಿ ಸೊ ನಮ್ಮನೆಯವರು ಮನೆಗೆ ಸ್ವಲ್ಪ ಖಾರ, ಬ್ರೆಡ್ಡು, ಬಿಸ್ಕಿಟು ಆ ಥರ ತೊಗೊಂಡ್ರು. ಹಾಗೆ ಹಣ್ಣು ಮಕ್ಕಳಿಗೆ ಐಸ್ ಕ್ರೀಮು ಅದೆಲ್ಲ ತಿನ್ನಿಸ್ಬಿಟ್ಟು ಹೊರಡ್ತಾಯಿದ್ರು. ನಾನು ಅವ್ರನ್ನ ಸ್ವಲ್ಪ ಬಿಟ್ಟು ಮುಂದೆ ಬಂದಿರೋ ಕಾರಣ ನನಗೆ ಒಂದು ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಹೋಗಿದ್ದಾರೆ. ನಾನು ಮಿಡ್ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಐಸ್ ಕ್ರೀಮ್ನ ಮುಗಿಸ್ಕೊಂಡು ಸೊ ಇನ್ನು ನನ್ನ ಜರ್ನಿನೂ ಕೂಡ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ಮನೆಗೆ ಬಂದ ತಕ್ಷಣ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿರೋ ಕಾರಣ ಬಂದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಏನಿಲ್ಲ, ನಮ್ಮನೆ ಮುಂದೆ ಒಂದು ಎರಡು ದೊಡ್ಡ ನೀಲಗಿರಿ ಮರಗಳಿತ್ತು. ಆ ಮರಗಳೆಲ್ಲ ಹೇಗೆ ಅಂತಂದರೆ, ಈ ಮಳೆಗಾಲ ಬಂದಾಗ ಗಾಳಿ ಜೋರಾಗಿ ಬೀಸಿದಾಗ ಮನೆ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ ಅನ್ನೋ ಒಂದು ಭಯ. ಯಾಕೆಂದರೆ ಅಷ್ಟು ಹೈಟಾಗಿ ಬೆಳೆದಿರುತ್ತೆ ನೀಲಗಿರಿ ಮರ ಅಂತಂದರೆ. ಅದನ್ನು ಮಾರೋದಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರಂತೆ. ಸೊ ಅವರು ಕೂಡ ಬಂದು ಮರನೆಲ್ಲ ಕಡ್ಕೊಂಡು ಹೋಗಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಬಡ್ಡೆಗಳನ್ನೆಲ್ಲ ಕಡ್ಕೊಂಡು ಚಿಕ್ಕ ಚಿಕ್ಕ ಹರಿಗಳನ್ನ ಬಿಟ್ಟು ಹೋಗಿದ್ರು. ಸೊ ಆ ಕಡೆ ಖಾಲಿ ಜಮೀನಿದೆ, ನಮ್ಮ ರಿಲೇಷನ್ದೇ. ಸೊ ಆ ಕಡೆ ಖಾಲಿ ಜಮೀನಲ್ಲಿ ಮರ ಉಡ್ಸಿದ್ರು. ಅಲ್ಲಿಂದ ನಾವು ಹರಿಗಳನ್ನೆಲ್ಲ ಎತ್ತಾಕೊಳ್ತಾ ಇದ್ದೀವಿ. ನನ್ನ ಮಗ ಮತ್ತು ಅತ್ತೆ ಅವರು ಅಲ್ಲಿಂದ ಹರಿಯನ್ನು ಎಳ್ಕೊಂಡು ಬರ್ತಾ ಇದ್ದಾರೆ. ನಾನು ಮಾವ ಬಂದ್ಬಿಟ್ಟು ಎತ್ತು ಹಾಕ್ತಾ ಇದ್ವಿ. ಅದನ್ನು ವಿಡಿಯೋಗಿಟ್ರೆ ನನ್ನ ಮಕ್ಕಳು ಬಂದ್ಬಿಟ್ಟು ಎದುರುಗಡೆ ಸರ್ಕಸ್ ಮಾಡ್ತಾ ಇದ್ದಾರೆ. ಫೈನಲಿ ಎಲ್ಲ ಹರಿಗಳನ್ನು ಎಳೆದು ಹಾಕಿದ್ದಾಯ್ತು. ನಿಜವಾಗ್ಲೂ ಒಂಥರ ಸುಸ್ತು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಅಂತೀರಾ? ಸೊ ಅಲ್ಲಿ ಸಿಟಿಯಲ್ಲಿ ಆರಾಮ ಇರ್ತೀವಿ, ಈ ಥರ ಬಿಸಿಲಲ್ಲಿ ಏನೂ ಕೆಲಸನೇ ಇರಲ್ಲ. ಸೊ ಇವತ್ತು ಸಡನ್ನಾಗಿ ಹೆವಿ ಕೆಲಸ ಅಂತ ಅನ್ನೋ ಥರ ಫೀಲ್ ಆಯಿತು. ಬಟ್ ಓಕೆ, ಪರವಾಗಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ನೀರೆಲ್ಲ ಕುಡ್ಕೊಂಡು ಬಂದ್ವಿ. ನಮ್ಮ ಮನೆಯವರು ಹರಿ ಎಲ್ಲ ಸವರಿ ಕೊಡ್ತಾಯಿದ್ರು. ಇನ್ನು ಅದನ್ನೆಲ್ಲ ನಾನು ಕಡಿಯೋಣ ಅಂತ ಬಿಟ್ಟು ಸ್ವಲ್ಪ ಇವಾಗ ಅಂದರೆ ಬೇಗ ಬೇಗ ಕಟ್ಟಾಗ್ಬಿಡುತ್ತೆ, ತುಂಬ ಒಣಗ್ಬಿಟ್ರೆ ಕಡಿಯೋದು ತುಂಬ ಕಷ್ಟ ಆಗುತ್ತೆ ಅಂತ ನಮ್ಮ ಮನೆಯವರು. ಹಾಗೆ ನಾನು ನಮ್ಮ ಮನೆಯವ್ರ ಹತ್ರ ಕೇಳಿದೆ, ಅಲ್ಲ ರೀ, ಇಲ್ಲಿ ತೊಗೊಂಬಂದು ಇವನ್ನೆಲ್ಲ ಹರಿ ಸರ್ವ ಸವರೋ ಬದಲು ಅಲ್ಲೇ ಸವರಿದ್ರೆ ಸ್ವಲ್ಪ ಎತ್ತಾಕೋಕ್ಕೂ ಕೂಡ ನಮಗೂ ಹಗುರ ಆಗ್ತಿತ್ತು. ಯಾಕೆಂದರೆ ಹಸಿ ಎಲೆಗಳಿರೋದ್ರಿಂದ ತುಂಬ ವೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೆ. ಇಲ್ಲ ರೀ, ಅಲ್ಲೇ ಸವರ್ ಕೊಟ್ಟಿದ್ರೆ ಬೇಗ ಎಳ್ದು ಹಾಕ್ಬಿಡ್ಬೋದಿತ್ತು, ಅಷ್ಟು ವಜ್ಜಿ ಅನಿಸ್ತಿರ್ಲಿಲ್ಲ ಕೆಲಸ ಅಂದೆ. ಬಟ್ ನಮ್ಮನೆಯವ್ರು ಹೇಳಿದ್ದೇನು ಅಂತಂದರೆ, ಈ ಎಲೆಗಳನ್ನೆಲ್ಲ ಇಲ್ಲಿ ಸವರೋದು ಯಾಕೆ ಅಂದರೆ, ಇಲ್ಲಿ ಸವರ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ರೆ ಹೊಲಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ ಕಣೆ ಪೆದ್ದಿ, ನಿನ್ಗೇನು ಗೊತ್ತು ಹೊಲದ ಬಗ್ಗೆ, ನಾನು ಸವರ್ ಕೊಡ್ತೀನಿ, ನೀನು ಕಡ್ದು ಹಾಕು ಅಂತ ಹೇಳ್ಬಿಟ್ಟು ಬೋಧನೆ ಮಾಡ್ತಾ ನಮ್ಮನೆಯವರು ಹರಿಗಳನ್ನೆಲ್ಲ ಸವರ್ ಕೊಡ್ತಾಯಿದ್ರು. ಸೊ ನನ್ನಿಂದ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾನು ಕೂಡ ಹರಿಗಳನ್ನ ಕಡ್ದೆ. ಸೊ ನಾನು ಎದ್ದೋದ್ಮೇಲೆ ನಮ್ಮ ಮಾವನೂ ಕೂಡ ಬಂದು ಕುತ್ಕೊಂಡಿದ್ರು. ನನ್ನ ಕಡೆಯಿಂದ ಜಾಸ್ತಿ ಆಗಲಿಲ್ಲ, ಯಾಕೆ ಅಂತಂದರೆ ಪ್ಯಾಂಟ್ ಬೇರೆ ಸಿಕ್ಕಾಪಟ್ಟೆ ಟೈಟ್ ಇತ್ತು, ಕೆಳಗಡೆ ಕುತ್ಕೊಳ್ಳೋದಕ್ಕೆ ಬೇರೆ ಬರ್ತಾ ಇರಲಿಲ್ಲ. ಬಗ್ಗೆ ನಿಂತ್ಕೊಂಡು ಎಷ್ಟಂತ ಕಡಿಯೋಕ್ಕಾಗತ್ತೆ ಹೇಳಿ. ಅದರಲ್ಲೂ ಕೂಡ ನಾನೇನೋ ಸರ್ಕಸ್ ಮಾಡಿಕೊಂಡು ಒಂದು ಸ್ವಲ್ಪ ಗ ಕಡ್ದು ಹಾಕ್ತಾಯಿದ್ದೆ. ಸೊ ಇವೆಲ್ಲ ಒಣಗಿದ ಮೇಲೆ ಗೊತ್ತಲ್ವ, ಹಳ್ಳಿಯಲ್ಲಿ ಒಲೆ ಉರಿಲೇನೆ ಎಲ್ಲ ಮಾಡೋದು. ಇದೆಲ್ಲ ಕಟ್ಟಿಗೆಗಳನ್ನ ಒಲೆ ಉರಿಗೆ ಅಂತ ಹೇಳ್ಬಿಟ್ಟೆ ಇಟ್ಟಿರ್ತೀವಿ.
ಆ ಕಡೆ ಈ ಕಡೆ ಕೆಲಸ ಮಾಡೋ ಅಷ್ಟರಲ್ಲಿ ನೈಟ್ ಆಗೇ ಹೋಯಿತು. ಸೊ ನೈಟು ಸ್ವಲ್ಪ ರೈಸಿಗೆ ಇಟ್ಕೊಂಡಿದ್ದೀನಿ. ಇವತ್ತು ಊರಲ್ಲೇನೋ ಗಡಿ ದುರ್ಗಮ್ಮನ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸಾರು ಹಾಕಿದ್ರಂತೆ. ಹಾಗಾಗಿ ರೊಟ್ಟಿ ಮಾಡಿಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ರೈಸ್ ಮಾಡಿಕೊಂಡೆ. ಹಾಗೆ ನಾವು ಬಂದ ತಕ್ಷಣ ಅತ್ತೆ ಬಂದುಬಿಟ್ಟು ಪಡ್ಡಿಗೆ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆಸಿದ್ರು. ನಮ್ಮನೆಯವರು ಅವರೇನು ಡೈಲಿ ಪಡ್ಡು ಮಾಡ್ತಾನೆ ಇರ್ತಾರೆ, ದೋಸೆ ಮಾಡಲ್ಲ. ನಮ್ಮ ಅತ್ತೆಯವರು ದೋಸೆ ಮಾಡೋದೇ ಇಲ್ಲ. ಸೊ ಹಾಗಾಗಿ ಅವ್ರು ದೋಸೆ ಮಾಡಲ್ಲ, ದೋಸೆ ಮಾಡಿಬಿಡು ಅಂತ ಹೇಳಿದರು. ಹಾಗಾಗಿ ನಾನಿಲ್ಲಿ ದೋಸೆಗೆ ಒಂದು ಸ್ವಲ್ಪ ಅವಲಕ್ಕಿನ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಮಕ್ಕಳು ಬಂದುಬಿಟ್ಟು ಆಟ ಆಡ್ತಾ ಇದ್ದಾರೆ. ನಮ್ಮನೆಯವರು ಮೇ ಬಿ ನಿಟ್ವಳ್ಳಿ ಜಮೀನಿಗೆ ಹೋಗಿರ್ತಾರೆ. ಸೊ ನಮ್ದು ಎರಡು ಕಡೆ ಜಮೀನು ಇರೋದ್ರಿಂದ ಆ ಜಮೀನಲ್ಲಿ ಏನೋ ಕೆಲಸ ಇದೆ ಅಂತ ಅಂದ್ಕೊಂಡು ಅಲ್ಲಿ ಹೊರಟಿದ್ದಾರೆ. ಇನ್ನು ನಾನು ಹಿಟ್ಟನ್ನೆಲ್ಲ ರುಬ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಹಿಟ್ಟನ್ನೆಲ್ಲ ರುಬ್ಕೊಂಡೆ. ಬಟ್ ಅತ್ತೆಗೆ ಒಂದು ಸ್ವಲ್ಪ ಅಕ್ಕಿನ ಕಮ್ಮಿ ನೆನೆಸಿದ್ರಂತೆ, ಹಾಗೆ ಸ್ವಲ್ಪ ರಾಗಿ ಹಿಟ್ಟಿದೆ ಅಂತ ಹೇಳಿದರು. ಅದಕ್ಕೆ ನಾನು ಒಂದು ಅರ್ಧ ಬಟ್ಲಷ್ಟು ಮೈದಾ ಹಿಟ್ಟನ್ನ ಆ್ಯಡ್ ಮಾಡಿದ್ದೀನಿ. ನಾನು ಯಾವಾಗಲೂ ದೋಸೆ ಮಾಡುವಾಗ ಮೈದಾ ಹಿಟ್ಟನ್ನ ಆ್ಯಡ್ ಮಾಡೇ ಮಾಡ್ತೀನಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ದೋಸೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಹೋಟೆಲ್ಗಳಲ್ಲೂ ಕೂಡ ಮೈದಾ ಹಿಟ್ಟು ಹಾಕೇ ಹಾಕ್ತಾರೆ. ಸೊ ನಾನು ಕೂಡ ಸ್ವಲ್ಪ ಮೈದಾ ಹಿಟ್ಟು, ಹಾಗೆ ದೋಸೆ ಹಿಟ್ಟು ಕಡಿಮೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ರಾಗಿ ಹಿಟ್ಟಿತ್ತಂತೆ, ಅದೇ ಅದೆರಡನ್ನು ಕೂಡ ಚೆನ್ನಾಗಿ ಗಂಟು ಹೊಡ್ಕೊಂಡೆ. ಯಾಕೆಂದರೆ ರುಬ್ಬಿರೋ ಹಿಟ್ಟು ಜೊತೆ ಹಾಕಿದ್ರೆ ಗಂಟು ಹೊಡಿಯೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರಾಗಿ ಹಿಟ್ಟು ಮತ್ತು ಮೈದಾ ಹಿಟ್ಟಿಂದು ನೀಟಾಗಿ ಗಂಟು ಹೊಡ್ಕೊಂಡು ಅದನ್ನು ರುಬ್ಬಿರೋಂಥ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಮಿನಿಮಮ್ ಐದು ನಿಮಿಷನಾದರೂ ಚೆನ್ನಾಗಿ ಬೀಟ್ ಮಾಡಿದ್ರೆ ದೋಸೆ ಸಖತ್ತಾಗಿಯೇ ಬರುತ್ತೆ. ಸೊ ನಾನು ಇದಿಷ್ಟೆಲ್ಲ ರೆಡಿ ಮಾಡಿ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದೆ. ಅಷ್ಟರಲ್ಲಿ ಅಜ್ಜಿ ಮೊಮ್ಮಕ್ಕಳು ಬಂದುಬಿಟ್ಟು ಹುಣಸೆ ಹಣ್ಣನ್ನ ಬಡಿತಾಯಿದ್ರು. ಸೊ ಅವ್ರ ಜೊತೆ ಕುತ್ಕೊಂಡು ನಾನು ಸೋಸೋಣ ಅಂತ ಹೇಳ್ಬಿಟ್ಟು ಬಂದೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for the watching. Love you all. Take care. Bye. ಯಾರು.